ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಯ ಮತದಾನ ಪ್ರಕ್ರಿಯೆ ಇಂದು ಕೊನೆಯಾಗಿದೆ. ಇದಾದ ಬೆನ್ನಲ್ಲೇ ಹಲವು ಮಾಧ್ಯಮಗಳು ಚುನಾವಣೋತ್ತರ ಸಮೀಕ್ಷಾ ವರದಿಯನ್ನು ಪ್ರಕಟಿಸಿದೆ. ಕೆಲವು ಸಮೀಕ್ಷಾ ವರದಿ ಮಹಾರಾಷ್ಟ್ರದಲ್ಲಿ ಮಹಾಯುತಿ ಸರ್ಕಾರವೇ ಮುಂದುವರೆಯಲಿದೆ ಎಂದು ಹೇಳಿದರೆ, ಇನ್ನು ಕೆಲವು ಮಾಧ್ಯಮಗಳ ಸಮೀಕ್ಷೆಗಳು ಮಹಾಯುತಿ ಸರ್ಕಾರಕ್ಕೆ ಮಹಾ ವಿಕಾಸ್ ಅಘಾಡಿ ಪೈಪೋಟಿ ನೀಡಲಿದೆ, ಎಂಪಿಎ ಸರ್ಕಾರ ರಚನೆಯಾಗಬಹುದು ಎಂದು ಹೇಳಿದೆ. ಎರಡು ಸಾವಿರದ ಹತ್ತೊಂಬತ್ತು ರ ವಿಧಾನಸಭಾ ಚುನಾವಣೆಯಲ್ಲಿ ಮಹಾರಾಷ್ಟ್ರದಲ್ಲಿ ಇಪ್ಪತ್ತೈದು ಪಾಯಿಂಟ್ ಏಳು ಐದು ಶೇಕಡಾ ಮತ ಹಂಚಿಕೆಯೊಂದಿಗೆ ನೂರ ಐದು ಸ್ಥಾನಗಳನ್ನು ಗಳಿಸಿತ್ತು. ಶಿವಸೇನೆ ಐವತ್ತಾರು ಸ್ಥಾನಗಳನ್ನು, ಹದಿನಾರು ಪಾಯಿಂಟ್ ನಾಲ್ಕು ಒಂದು ಶೇಕಡಾ ಮತ ಹಂಚಿಕೆ, ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ, ಎನ್ಸಿಪಿ, ಮತ್ತು ಕಾಂಗ್ರೆಸ್ ಕ್ರಮವಾಗಿ ಐವತ್ನಾಲ್ಕು, ಹದಿನಾರು ಪಾಯಿಂಟ್ ಏಳು ಒಂದು ಶೇಕಡಾ ಮತ್ತು ನಲವತ್ನಾಲ್ಕು, ಹದಿನೈದು ಪಾಯಿಂಟ್ ಎಂಟು ಏಳು ಶೇಕಡಾ ಸ್ಥಾನಗಳನ್ನು ಪಡೆದುಕೊಂಡಿವೆ. ಇತರೆ ಪಕ್ಷಗಳು ಇಪ್ಪತ್ತೊಂಬತ್ತು ಕ್ಷೇತ್ರಗಳಲ್ಲಿ ಗೆಲುವು ಕಂಡಿದೆ. ಅದಾದ ಬಳಿಕ ಕಳೆದ ಐದು ವರ್ಷಗಳ ಅವಧಿಯಲ್ಲಿ ಮಹಾರಾಷ್ಟ್ರದಲ್ಲಿ ಸಾಕಷ್ಟು ರಾಜಕೀಯ ಬದಲಾವಣೆಗಳು ಸಂಭವಿಸಿದೆ. ಐದು ವರ್ಷಗಳಲ್ಲಿ ಮೂರು ಸರ್ಕಾರಗಳನ್ನು ಮಹಾರಾಷ್ಟ್ರ ಕಂಡಿದೆ. ಶಿವಸೇನೆ, ಎನ್ಸಿಪಿ ಎರಡೂ ಕೂಡ ಇಬ್ಬಾಗವಾಗಿದೆ. ಎರಡು ಪಕ್ಷಗಳು ಶಿವಸೇನೆ ಶಿಂದೆ ಬಣ, ಶಿವಸೇನೆ ಉದ್ಧವ್, ಎನ್ಸಿಪಿ ಅಜಿತ್ ಪವಾರ್ ಬಣ, ಎನ್ಸಿಪಿ ಶರದ್ ಪವಾರ್ ಬಣವಾಗಿ ನಾಲ್ಕು ಪಾಲಾಗಿದೆ, ಪರಸ್ಪರ ಸ್ಪರ್ಧಿಸಿದೆ. ಚುನಾವಣೋತ್ತರ ಸಮೀಕ್ಷೆಗಳು. ದೈನಿಕ ಭಾಸ್ಕರ, ಎನ್ಡಿಎ ನೂರ ಇಪ್ಪತ್ತೈದರಿಂದ ನೂರ ನಲವತ್ತು, ಎಂವಿಎ ನೂರ ಮೂವತ್ತೈದರಿಂದ ನೂರ ಐವತ್ತು, ಇತರೆ ಇಪ್ಪತ್ತರಿಂದ ಇಪ್ಪತ್ತೈದು ಎಲೆಕ್ಟೋರಲ್ ಎಡ್ಜ್, ಎನ್ಡಿಎ ಹದಿನೆಂಟು, ಎಂಪಿಎ ನೂರ ಐವತ್ತು, ಇತರೆ ಇಪ್ಪತ್ತು. ನ್ಯೂಸ್ ತೊಂಬತ್ತೊಂದು ಪ್ರಕಾರ ಶಿಂದೆ ಐವತ್ತು ಶೇಕಡಾ, ಉದ್ಧವ್ ಐವತ್ತು ಶೇಕಡಾ, ಮಹಾರಾಷ್ಟ್ರದಲ್ಲಿ ಫಿಫ್ಟಿ ಫಿಫ್ಟಿ ಸರ್ಕಾರ.